ಹೊಸಕೋಟೆ ಪುರಸಭೆಯ ಮಾಜಿ ಸದಸ್ಯರು ಹಾಗೂ ಟೌನ್ ಬ್ಯಾಂಕ್ ಮಾಜಿ ನಿರ್ದೇಶಕರಾಗಿದ್ದಂತಹ ದಿವಂಗತ ತ್ಯಾಗರಾಜ್ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ತ್ಯಾಗರಾಜ್ ಅವರ ಕುಟುಂಬ ಹಾಗೂ ಅವರ ಆತ್ಮೀಯ ಸ್ನೇಹಿತ ವರ್ಗ ಸಾಮಾಜಿಕ ಕೆಲಸ ಕಾರ್ಯಗಳನ್ನು ಮಾಡುವುದರ ಮೂಲಕ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದರು. ಬೆಳಿಗ್ಗೆ ಹೊಸಕೋಟೆ ಟೋಲ್ ಬಳಿ ಇರುವಂತಹ ವಿಷನ್ ಇಂಡಿಯಾ ಅಬಲಾಶ್ರಮದಲ್ಲಿ ದಿವಂಗತ ತ್ಯಾಗರಾಜ್ ಅವರ ಸ್ನೇಹಿತರಾದ ಡಾಕ್ಟರ್ ಎಚ್.ಎಂ. ಸುಬ್ಬರಾಜ್ರವರ ಮುಂದಾಳತ್ವದಲ್ಲಿ ದಿನಸಿ ಪದಾರ್ಥಗಳನ್ನು ಈ ಒಂದು ವಿಷನ್ ಇಂಡಿಯಾ ಅಬಲಾಶ್ರಮಕ್ಕೆ ನೀಡುವ ಕೆಲಸವನ್ನು ಮಾಡಿದರು. ಇನ್ನು ಸಂಜೆ ದಿವಂಗತ ತ್ಯಾಗರಾಜ್ ಅವರ ಸ್ವಗೃಹದ ಬಳಿ ಕುಟುಂಬದ ಸದಸ್ಯರು ಹಾಗೂ ಸ್ನೇಹಿತರು ಅನ್ನ ಸಂತರ್ಪಣೆ ಹಾಗೂ ಸಾವಿರಾರು ಜನರಿಗೆ ದಿನಸಿ ಕಿಟ್ ವಿತರಿಸುವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಈ ಒಂದು ಕಾರ್ಯಕ್ರಮಕ್ಕೆ ಮಾಜಿ ಸಂಸದರಾದಂತಹ ಬಿ.ಎನ್. ಬಚ್ಚೇಗೌಡರು, ಶಾಸಕರಾದ ಶರತ್ ಬಚ್ಚೇಗೌಡರು ಸೇರಿದಂತೆ ಹಲವಾರು ಗಣ್ಯರು ಆಗಮಿಸಿ ದಿನಸಿ ಕಿಟ್ ವಿತರಣೆ ಹಾಗೂ ಅನ್ನ ಸಂತರ್ಪಣೆ ಮಾಡುವ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಈ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿದಂತಹ ತ್ಯಾಗರಾಜ್ ಅವರ ಸ್ನೇಹಿತರಾದ ಡಾಕ್ಟರ್ ಎಚ್.ಎಂ. ಸುಬ್ಬರಾಜ್ರವರು ಇದೇ ಒಂದು ಸಂದರ್ಭದಲ್ಲಿ ಮಾತನಾಡಿ, ದಿವಂಗತ ತ್ಯಾಗರಾಜ್ರವರು ಪುರಸಭೆ ಸದಸ್ಯರಾಗಿ ಹಾಗೂ ಟೌನ್ ಬ್ಯಾಂಕ್ ನಿರ್ದೇಶಕರಾಗಿ ಹಲವಾರು ಸಾಮಾಜಿಕ ಕೆಲಸ ಕಾರ್ಯಗಳನ್ನು ಮಾಡಿ ಜನಾನುರಾಗಿ ಬದುಕಿದರು. ಅವರು ನಮ್ಮೊಂದಿಗೆ ಇಂದು ಇಲ್ಲವಾದರೂ ಸಹ ಅವರ ಸಾಮಾಜಿಕ ಕೆಲಸಗಳನ್ನು ಸ್ಮರಿಸುವ ಜೊತೆಗೆ ಅವರ ಹುಟ್ಟುಹಬ್ಬವನ್ನು ಸಾರ್ಥಕವಾಗಿ ಆಚರಣೆ ಮಾಡುತ್ತಿದ್ದೇವೆ ಎಂದು ತಿಳಿಸಿದರು. ಅಷ್ಟೇ ಅಲ್ಲದೆ ತ್ಯಾಗರಾಜರವರ ಮನೆಯ ಬಳಿ ಸಾವಿರಾರು ಜನರಿಗೆ ಅನ್ನ ಸಂತರ್ಪಣೆ ಮಾಡುವುದರ ಮೂಲಕ ಪ್ರತಿಯೊಬ್ಬರಿಗೂ ದಿನಸಿ ಕಿಟ್ ವಿತರಣೆ ಮಾಡುವ ಮೂಲಕ ಸಾರ್ಥಕ್ಯವಾಗಿ ಹಾಗೂ ಜನಾನುರಾಗಿ ಅವರ ಹಾದಿಯಲ್ಲಿಯೇ ಕೂಡ ಸಮಾಜ ಸೇವೆ ಮಾಡುವ ಮೂಲಕ ಇಂದು ಆಚರಣೆ ಮಾಡಿದ್ದೇವೆ ಎಂದು ತಿಳಿಸಿದರು.
ಈ ದಿನ ನಮ್ಮ ಪ್ರೀತಿ ಪಾತ್ರರು, ಸ್ನೇಹಜೀವಿಯಾದಂಥ ನಮ್ಮ ಎಚ್.ಜಿ. ತ್ಯಾಗರಾಜಣ್ಣನವರ ಹುಟ್ಟುಹಬ್ಬ, 63ನೇ ಹುಟ್ಟುಹಬ್ಬವನ್ನು ನಾವು ಪ್ರತಿ ವರ್ಷ ಅವ್ರ ಇದ್ದ ಕಾಲದಿಂದನೂ ನಾವೆಲ್ಲರೂ ಸ್ನೇಹಿತರು ಮತ್ತೆ ಅವ್ರ ಕುಟುಂಬದವ್ರು ಸೇರ್ಕೊಂಡು ತುಂಬಾ ಪ್ರೀತಿಯಿಂದ ತ್ಯಾಗಣ್ಣ ಬರ್ತ್ಡೇ ಆಚರಣೆ ಮಾಡ್ಕೊಂಡ್ ಬರ್ತಾ ಇದ್ವಿ. ಆದ್ರೆ ನಮ್ಮ ನಗಲಿ ನಮ್ಮ ತ್ಯಾಗಣ್ಣವರು ಈಗ 1 ವರ್ಷ 8 ತಿಂಗಳಾಯ್ತು. ಆದ್ರೂ ಅವ್ರ ನೆನಪಿನಲ್ಲಿ ನಮ್ಮ ಸುಭಾಷ್ ಗೌಡ್ರು, ನಮ್ಮ ಅಣ್ಣಯ್ಯಪ್ಪನವರು, ಮತ್ತೆ ನಮ್ಮ ವೆಂಕಿ, ಮತ್ತೆ ನಮ್ಮ ಮಧು ಅವರು ಎಲ್ಲರೂ ಅವ್ರ ಇಡೀ ಕುಟುಂಬ ನಾವು ಸ್ನೇಹಿತರೆಲ್ಲ ಸೇರ್ಕೊಂಡು ಅವ್ರು ನಮ್ಗೆ ಅವ್ರಿಲ್ಲ ಅಂತಲ್ಲ, ಅವ್ರು ಇದ್ದಂಗೆ ನಮ್ಗೆ ಅನ್ಕೊಂಡು ನಾವು ಅವ್ರು ಏನೇನ್ ನಡ್ಸ್ಕೊಂಡ್ ಬರ್ತಾ ಇದ್ರು ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ವಿ. ನಮ್ಮ ತ್ಯಾಗಣ್ಣವರು ಅವರು ತುಂಬಾ ಸ್ನೇಹಜೀವಿ, ಬಡವರು ಬಗ್ಗರು ಆಶ್ರಮಗಳು ಅವರಂದ್ರೆ ಭಾರಿ ಮುಂದಿನ ಕೈ. ಎಲ್ಲೇ ಅನ್ನದಾನ ಮಾಡ್ಬೇಕಾದ್ರೂ ಫಸ್ಟ್ ಇರೋರು. ತುಂಬಾ ವಿಜೃಂಭಣೆಯಿಂದ ನಮ್ಮ ಹೊಸಕೋಟೆಯಲ್ಲಿ ಶ್ರೀ ಅವಿಮುಕ್ತೇಶ್ವರ ಬ್ರಹ್ಮರಥೋತ್ಸವವನ್ನು ನಡ್ಸ್ಕೊಂಡ್ ಬಂದಂತವ್ರು ನಮ್ಮ ತ್ಯಾಗಣ್ಣವರು. ಮತ್ತೆ ಮಾಜಿ ಪುರಸಭಾ ಸದಸ್ಯರಾಗಿದ್ರು, ಮತ್ತೆ ಟೌನ್ ಕೋಆಪರೇಟಿವ್ ನಿರ್ದೇಶಕರಾಗಿ ಒಳ್ಳೊಳ್ಳೆ ಉತ್ತಮ ಕೆಲಸಗಳನ್ನು ಮಾಡ್ಕೊಂಡು ಅವ್ರ ಮಾರ್ಗದರ್ಶನದಲ್ಲಿ ಇಡೀ ಅವ್ರ ಕುಟುಂಬದವರು ನಡ್ಕೊಂತಾ ಇದ್ದಾರೆ. ನಾವು ಸಹ ಅವ್ರ ಸ್ನೇಹಿತರು, ಅವ್ರಿಗೆ ಅವ್ರ ಜೊತೆಯಲ್ಲಿದ್ದಂಥ ನಾವು ಭಾರಿ ಒಡನಾಟದಲ್ಲಿದ್ದಂಥವ್ರು. ಅವ್ರು ಇಲ್ಲ ಅಂತ ಹೇಳ್ಕೊಳಕ್ಕೆ ನಮ್ಮ ಕೈಲಿ ಸಾಧ್ಯ ಇಲ್ಲ. ಆದ್ರೂ ಅವ್ರು ಮಾಡ್ಕೊಂಡು ಹೋದಂಥ ಸೇವೆಗಳನ್ನ ನಾವು ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ವಿ. ನಮ್ಮ ತ್ಯಾಗಣ್ಣ ಅವ್ರಿಗೆ ದೇವರು ಆ ಶಿರ ಶಾಂತಿ ನೀಡಲಿ ಅಂತ ಹೇಳ್ತಾ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ವಿ.
ಹುಟ್ಟುಹಬ್ಬದ ಪ್ರಯುಕ್ತ ಅವರ ಇಡೀ ಕುಟುಂಬ ಮತ್ತು ಅವರ ಸ್ನೇಹಿತರು, ಅವರು ಇಲ್ದಿದ್ರು ಸಹ ನಮಗೆ ಇದ್ದಂಗೆ ಅನ್ಕೊಂಡು ಅವರ ಹುಟ್ಟುಹಬ್ಬವನ್ನು ತುಂಬಾ ವಿಜೃಂಭಣೆಯಿಂದ ಆಚರಣೆ ಮಾಡಿ ಬಡಬಗ್ಗರಿಗೆ ದಿನಸಿ ಕಿಟ್ಟನ್ನು ವಿತರಣೆ ಮಾಡುವ ಕಾರ್ಯಕ್ರಮಕ್ಕೆ.